Jani master Telugu, Tamil ಮಾತ್ರ ಅಲ್ಲ, ಕನ್ನಡದಲ್ಲೂ ಮಲಯಾಳಂನಲ್ಲೂ ಇಡೀ ದಕ್ಷಿಣ ಭಾರತೀಯ ಚಿತ್ರರಂಗದಲ್ಲಿ ಸಾಕಷ್ಟು ಪಾಪ್ಯುಲಾರಿಟಿಯನ್ನು ಗಳಿಸಿದಂತವ್ರು. ಕನ್ನಡ ಚಿತ್ರರಂಗದಲ್ಲಿ ಅಂದ್ರೆ ಎಸ್ಪೆಷಲಿ ನಮ್ಮ ಅಪ್ಪು ಸರ್ಗೆ ಆ, jani master ಅಂದ್ರೆ ತುಂಬಾ ಪ್ರೀತಿ. ಯಾಕಂದ್ರೆ ಅವರ ಹಾಡುಗಳಿಗೆ ಅಂದ್ರೆ ರಾಜಕುಮಾರ ಇರ್ಲಿ, ರಾಜರಥ ಇರ್ಲಿ, ಯುವರತ್ನ, ಆ, ಮತ್ತೆ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಕಬ್ಜಾ, ಕಿಚ್ಚ ಸುದೀಪ್ ಅವರ ವಿಕ್ರಾಂತ್ ರೋಣ, ಹೀಗೆ ನಮ್ಮ ಕನ್ನಡದಲ್ಲೂ ಕೂಡ ಅವರು ಡಾನ್ಸ್ ಕೊರಿಯೋಗ್ರಫಿಯನ್ನ ಮಾಡಿದ್ರು. ಎಸ್, ಪ್ರಕರಣವನ್ನ ದಾಖಲಿಸಿಕೊಂಡಂತಹ ರಾಯದುರ್ಗ ಪೊಲೀಸರು ಎಫ್ಐಆರ್ ಅನ್ನ ದಾಖಲು ಮಾಡಿ ಜಾನಿ ಮಾಸ್ಟರ್ಗಾಗಿ ಹುಡುಕಾಟವನ್ನ ನಡೆಸಿದ್ರು. ಇವತ್ತು ಬೆಂಗಳೂರಿನಲ್ಲಿ jani master arrest ಆಗಿದ್ದಾರೆ. ಸಿನಿಮಾ ಇಂಡಸ್ಟ್ರಿಯ ಪ್ರಖ್ಯಾತ ಡಾನ್ಸ್ choreographer jani master ವಿರುದ್ಧ ಲೈಂಗಿಕ ದೌರ್ಜನ್ಯದ ಆರೋಪ ಕೇಳಿ ಬಂದಿರೋ ಬಗ್ಗೆ ಬಹುಶಃ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಕಳೆದ ಎರಡು ಮೂರು ದಿನಗಳ ಹಿಂದೆ ಇಪ್ಪತ್ತೊಂದು ವರ್ಷದ ಯುವತಿ ಹೈದರಾಬಾದ್ನ ರಾಯದುರ್ಗ ಪೊಲೀಸ್ ಸ್ಟೇಷನ್ ನಲ್ಲಿ jani master ವಿರುದ್ಧ ಲೈಂಗಿಕ ಕಿರುಕುಳದ ಆರೋಪವನ್ನು ಹೊರಿಸಿ ಪ್ರಕರಣವನ್ನ ದಾಖಲು ಮಾಡಿದ್ಲು. ಎಸ್, ಪ್ರಕರಣವನ್ನ ದಾಖಲಿಸಿಕೊಂಡಂತಹ ರಾಯದುರ್ಗ ಪೊಲೀಸರು ಎಫ್ಐಆರ್ ಅನ್ನ ದಾಖಲು ಮಾಡಿ ಜಾನಿ ಮಾಸ್ಟರ್ಗಾಗಿ ಹುಡುಕಾಟವನ್ನ ನಡೆಸಿದ್ರು. ಇವತ್ತು ಬೆಂಗಳೂರಿನಲ್ಲಿ jani master arrest ಆಗಿದ್ದಾರೆ. ಬಹುಶಃ ಈ ಪ್ರಕರಣದ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ ಏನೇನಾಗಿದೆ ಅನ್ನುವಂಥದ್ದನ್ನ. ಬಟ್ ಮಗದೊಮ್ಮೆ ಈ ಒಂದು ಪ್ರಕರಣ ಏನು ಅನ್ನೋದನ್ನ ನಿಮಗೆ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೇನೆ. jani master ತೆಲುಗು, ತಮಿಳು ಮಾತ್ರ ಅಲ್ಲ, ಕನ್ನಡದಲ್ಲೂ ಮಲಯಾಳಂನಲ್ಲೂ ಇಡೀ ದಕ್ಷಿಣ ಭಾರತೀಯ ಚಿತ್ರರಂಗದಲ್ಲಿ ಸಾಕಷ್ಟು ಪಾಪ್ಯುಲಾರಿಟಿಯನ್ನ ಗಳಿಸಿದಂಥವ್ರು. ನ್ಯಾಷನಲ್ ಅವಾರ್ಡ್ ವಿನ್ನರ್ ಕೂಡ ಹೌದು, ಫಿಲ್ಮ್ ಫೇರ್ ಅವಾರ್ಡ್ ತಗೊಂಡಿದ್ದಾರೆ, ಸೈಮಾ ಅವಾರ್ಡ್, ಹೀಗೆ ಸಾಕಷ್ಟು ಆ, ಅಂದ್ರೆ ಬ್ಲಾಕ್ ಬಸ್ಟರ್ ಹಿಟ್ ಹಾಡುಗಳನ್ನೇ ಕೊಟ್ಟಂತವ್ರು. ಸೂಪರ್ ಸ್ಟಾರ್ ರಜನಿಕಾಂತ್ ಅವರಿಂದ ಹಿಡಿದು ನಮ್ಮ ಸೂಪರ್ ಸ್ಟಾರ್ ಉಪ್ಪಿವರೆಗೂ ಕೂಡ ಇವತ್ತಿನ ಯಂಗ್ಸ್ಟರ್ಗಳಿಗೆಲ್ಲರಿಗೂ ಕೂಡ ಅವರು ಡಾನ್ಸ್ ಕೊರಿಯೋಗ್ರಫಿಯನ್ನ ಮಾಡ್ಕೊಂಡು ಬಂದವರು. ಕನ್ನಡ ಚಿತ್ರರಂಗದಲ್ಲಿ ಅಂದ್ರೆ ಎಸ್ಪೆಷಲಿ ನಮ್ಮ ಅಪ್ಪು ಸರ್ಗೆ ಆ, jani master ಅಂದ್ರೆ ತುಂಬಾ ಪ್ರೀತಿ. ಯಾಕಂದ್ರೆ ಅವರ ಹಾಡುಗಳಿಗೆ ಅಂದ್ರೆ ರಾಜಕುಮಾರ ಇರ್ಲಿ, ರಾಜರಥ ಇರ್ಲಿ, ಯುವರತ್ನ, ಆ, ಮತ್ತೆ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಕಬ್ಜಾ, ಆ, ಕಿಚ್ಚ ಸುದೀಪ್ ಅವರ ವಿಕ್ರಾಂತ್ ರೋಣ, ಹೀಗೆ ನಮ್ಮ ಕನ್ನಡದಲ್ಲೂ ಕೂಡ ಅವರು ಡಾನ್ಸ್ ಕೊರಿಯೋಗ್ರಫಿಯನ್ನ ಮಾಡಿದ್ರು. ಸೊ ದಕ್ಷಿಣ ಭಾರತೀಯ ಚಿತ್ರರಂಗದಲ್ಲಿ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳಿಗೆ ತನ್ನ ತಾಳಕ್ಕೆ ತಕ್ಕಂತೆ ಕುಣಿಸಿದಂತ jani master ಇಂಥದ್ದೊಂದು ಆರೋಪದಲ್ಲಿ ಸಿಲುಕೊಳ್ತಾರೆ, ಇಂಥದ್ದೊಂದು ಲೈಂಗಿಕ ದೌರ್ಜನ್ಯಕ್ಕೆ ದೌರ್ಜನ್ಯವನ್ನ ಎಸಗಿ ಈ ಒಂದು ಆರೋಪವನ್ನ ಹೊತ್ಕೊಳ್ತಾರೆ ಅಂದ್ರೆ ನಿಜಕ್ಕೂ ಶಾಕಿಂಗ್ ವಿಚಾರ. ಅವ್ರು ನಿಜವಾಗ್ಲೂ ತಪ್ಪು ಮಾಡಿದಾರಾ? ಆ ಈ ಒಂದು ಆ ಯುವತಿ ಮಾಡ್ತಿರ್ತಕ್ಕಂಥ ಆರೋಪ ನಿಜಾನ ಸುಳ್ಳ ಗೊತ್ತಿಲ್ಲ. ಬಟ್ ಎಫ್ ಐ ಆರ್ ದಾಖಲಿಸ್ಕೊಂಡಂತಹ ರಾಯದುರ್ಗ ಪೊಲೀಸರು ಇವತ್ತು ಜಾನಿ ಮಾಸ್ಟರ್ನ ಬಂಧನ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಅಷ್ಟಕ್ಕೂ ಆ ಯುವತಿ ಯಾರು ಅಂತಂದ್ರೆ jani master ಜೊತೆ ಎರಡ್ ಸಾವಿರದ ಹದಿನೇಳರಿಂದ ಇಪ್ಪತ್ನಾಲ್ಕರವರೆಗೂ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದಾರೆ. ಒಂದು ರಿಯಾಲಿಟಿ ಶೋನಲ್ಲಿ ಆಕೆ ಸ್ಪರ್ಧಿಯಾಗಿದ್ಲು. ಆ ಒಂದು ರಿಯಾಲಿಟಿ ಶೋಗೆ jani master ಜಡ್ಜ್ ಆಗಿ ಕೂತಿರ್ತಾರೆ. ಆಕೆಯ ಪರ್ಫಾರ್ಮೆನ್ಸ್ ಅನ್ನ ನೋಡಿ ನಿಜಕ್ಕೂ ನೀನ್ ತುಂಬಾ ಚೆನ್ನಾಗಿ ಆ, ಅಂದ್ರೆ ಡಾನ್ಸ್ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ಆಕೆಯನ್ನ ಪ್ರಶಂಸಿಸುವಂತ ಕೆಲಸ ಆಗತ್ತೆ. ಅಲ್ಲಿಂದ ನಂಬರ್ ಎಕ್ಸ್ಚೇಂಜ್ ಆಗತ್ತೆ. ಆಕೆ jani master ಜೊತೆ ಟಚ್ ಅಲ್ಲಿ ಇರ್ತಾಳೆ. ಸೊ ನನ್ ಫೇಮಸ್ ಡಾನ್ಸ್ ಕೊರಿಯೋಗ್ರಾಫರ್, ಸಾಕಷ್ಟು ಸಿನಿಮಾಗಳಿದ್ದಾವೆ, ತನ್ನ ಜೊತೆ ಅಸೋಸಿಯೇಟ್ ಆಗಿ ಕೆಲಸ ಮಾಡುವಂತ ಇಂಟ್ರೆಸ್ಟ್ ನಿನ್ಗಿದ್ರೆ ಅಫ್ಕೋರ್ಸ್ ನಮ್ಮ ಟೀಮ್ನ ಜಾಯಿನ್ ಆಗ್ಬೋದು ಅನ್ನುವಂಥ ವಿಚಾರವನ್ನ ಹಂಚ್ಕೊಂಡಿರ್ತಾರಂತೆ. ಸೊ ಆಕೆ ಈ ಒಂದು ಬಣ್ಣದ ಲೋಕದಲ್ಲಿ ಬೆಳಿಬೇಕು ಅನ್ನುವಂಥ ಕನಸು ಹೊತ್ತವಳು, ಎಸ್ಪೆಷಲಿ ಡ್ಯಾನ್ಸರ್ ಕೂಡ ಹೌದು. ಹೀಗಾಗಿ jani master ಜೊತೆ ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ ಆಗಿ ಕೆಲಸವನ್ನ ಶುರು ಮಾಡ್ತಾಳೆ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಹದಿನೇಳರಿಂದ ಇಪ್ಪತ್ನಾಲ್ಕರ ತನಕ. ಬಟ್ ಆಕೆ ಇಲ್ಲಿ ತನಕ jani master ವಿರುದ್ಧ ಯಾವುದೇ ಒಂದು ಅಂದ್ರೆ ನನ್ನ ಮೇಲೆ ದ ಲೈಂಗಿಕ ದೌರ್ಜನ್ಯ ಆಗ್ತಿದೆ, ಕಿರುಕುಳ ಆಗ್ತಾ ಇದೆ, ಅವ್ರ ಅವ್ರ ಮೇಲೆ ಅವರಿಂದ ನನಗೆ ಜೀವ ಬೆದರಿಕೆ ಇದೆ, ಇದೆ ಈ ಯಾವ ರೀತಿಯ ಒಂದು ಕಂಪ್ಲೇಂಟ್ಸ್ ಅನ್ನ ಮಾಡಿರ್ಲಿಲ್ಲ. ಅವ್ರ ಜೊತೆ ಟ್ರಾವೆಲ್ ಮಾಡ್ತಾ ಇದ್ಲು, ಅವರೊಟ್ಟಿಗೆ ಇರ್ತಾ ಇದ್ಲು, ಅಂದ್ರೆ ಅವರೊಟ್ಟಿಗೆ ಸಿನಿಮಾಗಳಲ್ಲಿ ಆಕೆ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ಕೊಂಡಿದ್ಲು. ಅದ್ಯಾಕೆ ಏಕಾಏಕಿ ಈಗ jani master ವಿರುದ್ಧ ಆರೋಪ ಮಾಡ್ತಿದ್ದಾಳೆ ಗೊತ್ತಿಲ್ಲ. ಆಕೆ ಮಧ್ಯಪ್ರದೇಶದ ಮೂಲದ ಹುಡುಗಿ. ಹದಿನೆಂಟನೇ ವಯಸ್ಸಿಗೆ ಅವಳೊಂದು ರಿಯಾಲಿಟಿ ಶೋನಲ್ಲಿ ಸ್ಪರ್ಧೆ ಮಾಡ್ಲಿಕ್ಕೋಸ್ಕರ ಮಧ್ಯಪ್ರದೇಶದಿಂದ ಹೈದರಾಬಾದ್ಗೆ ಬಂದಿದ್ಲು. ಸೊ ಒಂದು ಪ್ರೋಗ್ರಾಮ್ ಕೊಟ್ಲು. ಅನಂತರ ಆ ಬದುಕನ್ನ ಕಟ್ಟಿಕೊಳ್ಳುವಂತ ನಿಟ್ಟಿನಲ್ಲಿ ಆಕೆ ಮಧ್ಯಪ್ರದೇಶದಿಂದ ಹೈದರಾಬಾದ್ಗೆ ಅಂದ್ರೆ ಸೆಟ್ಲ್ ಆಗ್ತಾಳೆ, ಅಂದ್ರೆ ಹೈದರಾಬಾದ್ನಲ್ಲೇ ಉಳ್ಕೊಳ್ತಾಳೆ. Because of jani master ಜೊತೆ ಅವಳು ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ ಆಗಿ ಕೆಲಸವನ್ನ ಶುರು ಮಾಡ್ಲಿಕ್ಕೆ. ಹೀಗೆ ಐದಾರು ವರ್ಷ ಟ್ರಾವೆಲ್ ಮಾಡ್ಕೊಂಡು ಬಂದು ಈಗ ನನ್ಗೆ ಶೂಟಿಂಗ್ ಸೆಟ್ ನಲ್ಲಿ ಕಿರುಕುಳ ಕೊಡ್ತಾ ಇದ್ರು, ಎಷ್ಟೋ ಬಾರಿ ನನಗೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ. ಆ, ಅಂದ್ರೆ ನಾವು ಬೇರೆ ಬೇರೆ ಸ್ಟೇಟ್ಗಳಿಗೆ ಅಥವಾ ಬೇರೆ ಬೇರೆ ಕಂಟ್ರಿಗಳಿಗೆ ಶೂಟಿಂಗ್ ಹೋದಂತ ಸಂದರ್ಭದಲ್ಲಿ ಅವ್ರ ಅವ್ರು ನನ್ನ ಮೇಲೆ ಅತ್ಯಾಚಾರವನ್ನ ಮಾಡಿದ್ದಾರೆ. ಬಟ್ ಈ ವಿಚಾರವನ್ನ ಎಲ್ಲಾದ್ರೂ ರಿವೀಲ್ ಮಾಡಿದ್ರೆ, ಯಾರ್ದಾದ್ರೂ ಮುಂದೆ ಹೇಳ್ಕೊಂಡ್ರೆ ಅಥವಾ ಮೀಡಿಯಾಗೆ ಹೋದ್ರೆ ನಾನು ನಿನ್ನನ್ನು ಸುಮ್ಮನೆ ಬಿಡಲ್ಲ, ನಿನ್ ಕರಿಯರ್ನೇ ಫಿನಿಶ್ ಮಾಡ್ತೀನಿ, ನಿನಗೆ ಯಾವುದೇ ರೀತಿಯ ಅವಕಾಶಗಳನ್ನ ನಾನು ಕೊಡಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರು ಜೀವ ಬೆದರಿಕೆ ಹಾಕಿದ್ರಂತೆ ಈ ಒಂದು ಯುವತಿಗೆ. ಈ ರೀತಿಯ ಅಂದ್ರೆ ಅವಳು ಕೆ ಕಂಪ್ಲೇಂಟ್ ಏನ್ ಕೊಟ್ಟಿದ್ದಾಳೆ ರಾಯದುರ್ಗ ಪೊಲೀಸ್ ಸ್ಟೇಷನ್ ಅಲ್ಲಿ, ಆ ಒಂದು ಕಂಪ್ಲೇಂಟ್ ನಲ್ಲಿ ಇಷ್ಟೆಲ್ಲ ದೂರನ್ನ ದಾಖಲು ಮಾಡಿದಾಳೆ. ನನ್ನನ್ನ ತುಂಬಾ ಸಲ ಉಪಯೋಗ ಮಾಡ್ಕೊಂಡಿದ್ರೆ ನನ್ನ ಮೇಲೆ ಅತ್ಯಾಚಾರ ಮಾಡಿದ್ದಾರೆ, ಬಲಾತ್ಕಾರ ಮಾಡಿದ್ದಾರೆ. ನನಗಿಷ್ಟ ಇರ್ಲಿಲ್ಲ ಆ ಥರದ್ದೆಲ್ಲ ಮೂವ್ ಆಗ್ಲಿಕ್ಕೆ. ಬಟ್ ಅವಕಾಶಗಳನ್ನ ಕೊಡುವ ನೆಪದಲ್ಲಿ ಬಣ್ಣದ ಜಗತ್ತಿನಲ್ಲಿ ನನ್ ನಾನು ಕೂಡ ಬದುಕನ್ನ ಕಟ್ಕೊಳ್ಳಿಕ್ ಬಂದವಳು, ಅವಕಾಶ ಕೊಡುವ ನಿಟ್ಟಿನಲ್ಲಿ ಈ ರೀತಿ ನನ್ನನ್ನ ಕೆಟ್ಟದಾಗಿ ನಡೆಸ್ಕೊಂಡಿದ್ದಾರೆ. ಸೊ ಹೀಗಾಗಿ ನನಗೆ ಇಷ್ಟು ದಿನ ಪ್ರಾಣ ಬೆದರಿಕೆ ಇತ್ತು, ಬಟ್ ನಾನು ಎಷ್ಟು ದಿನ ಅಂತ ಈ ಒಂದು ಅತ್ಯಾಚಾರವನ್ನ, ಈ ಒಂದು ಬಲಾತ್ಕಾರವನ್ನ ಸಹಿಸ್ಕೊಳ್ಳಿ, ಹೀಗಾಗಿ ನಾನು ಕಂಪ್ಲೇಂಟ್ ಕೊಡ್ತಿದ್ದೀನಿ ಅಂತ ಆಕೆ ಹೇಳಿದ್ರಿಂದ ಸೊ ಪ್ರಕರಣ ದಾಖಲಿಸ್ಕೊಂಡು ಅರೆಸ್ಟ್ ಮಾಡುವಂತ ಕೆಲಸ ಆಗಿದೆ. ಮುಂದಿನ ದಿನಗಳಲ್ಲಿ ಈ ತನಿಖೆ ಎಲ್ಲಿವರೆಗೂ ಹೋಗುತ್ತೆ, ನಿಜಕ್ಕೂ ಕೂಡ ಆಕೆ ಮಾಡ್ತಿರ್ತಕ್ಕಂಥ ಆರೋಪದಲ್ಲಿ ಸತ್ಯಾಂಶ ಇದೆಯಾ ಅಥವಾ ಇದರಿಂದ ಯಾರ ಯಾರದ್ದಾದ್ರೂ ಕೈವಾಡ ಇದೆಯೋ ಗೊತ್ತಿಲ್ಲ. ಬಟ್ ಅಟ್ ಪ್ರೆಸೆಂಟ್ ಮಲಯಾಳಂ ಚಿತ್ರರಂಗದಲ್ಲಿ ಅಂದ್ರೆ ಈ ಲೈಂಗಿಕ ದೌರ್ಜನ್ಯ, ಹೆಣ್ಣು ಮಕ್ಕಳಿಗೆ ಚಿತ್ರರಂಗ ಸೇಫ್ ಅಲ್ಲ, ಅದರಲ್ಲೂ ಮಲಯಾಳಂ ಚಿತ್ರರಂಗ ಸೇಫ್ ಅಲ್ಲ ಅಂತ ಹೇಳ್ಬಿಟ್ಟು ಹೇಮಾ ಕಮಿಟಿ ಒಂದು ವರದಿಯನ್ನ ರಿಲೀಸ್ ಮಾಡಿದೆ. ಹೆಣ್ಮಕ್ಳ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಶೋಷಣೆ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಯಾವಾಗ ಹೇಮಾ ಕಮಿಟಿ ವರದಿಯನ್ನ ರಿವೀಲ್ ಮಾಡ್ತೋ, ಸೊ ತೆಲುಗು ಚಿತ್ರರಂಗದಲ್ಲಿ, ತಮಿಳು ಚಿತ್ರರಂಗದಲ್ಲಿ, ಕನ್ನಡ ಸಿನಿಮಾ ರಂಗದಲ್ಲೂ ಕೂಡ ಹೇಮಾ ತರದ ಒಂದು ಕಮಿಟಿ ನಮ್ಮಲ್ಲೂ ರಚನೆ ಆಗ್ಬೇಕು, ನಮ್ಮಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಸಿಗಬೇಕು ಅನ್ನುವಂತ ನಿಟ್ಟಿನಲ್ಲಿ ನಮ್ಮ ಕನ್ನಡ ಚಿತ್ರರಂಗ ಮತ್ತೆ ಆಯಾ ಭಾಷೆ ಚಿತ್ರರಂಗದವರು ಧ್ವನಿ ಎತ್ತುವಂತ ಕೆಲಸವನ್ನ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಈ ಯುವತಿ ಬಂದ್ಬಿಟ್ಟು ನನ್ನ ಮೇಲೆ jani master ನನ್ನ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ ಅನ್ನುವಂತ ಆರೋಪ ಮಾಡ್ತಿರ್ತಕ್ಕಂಥದ್ದು ಇಡೀ ಟಾಲಿವುಡ್ ಸ್ತಬ್ಧ ಆಗಿದೆ. ನಿಜಕ್ಕೂ ಕೂಡ ಶಾಕ್ ಆಗಿದೆ. ಯಾಕಂದ್ರೆ jani master ನಿನ್ನೆ ಮೊನ್ನೆ ಬಂದಂತವ್ರಲ್ಲ, ಯಾಕಂದ್ರೆ ದೊಡ್ಡ ದೊಡ್ಡ ಸೂಪರ್, ನಾನು ಆಗ್ಲೇ ಹೇಳ್ದಾಗೆ ನಮ್ಮ ಸು ದಕ್ಷಿಣ ಭಾರತೀಯ ಚಿತ್ರರಂಗ ಮಾತ್ರ ಅಲ್ಲ, ಇಡೀ ಭಾರತೀಯ ಸಿನಿಮಾ ಇಂಡಸ್ಟ್ರಿಯ ಮೊದಲ ಸೂಪರ್ ಸ್ಟಾರ್ ನಮ್ಮ ರಜನಿಕಾಂತ್ ಸರ್ ಇಂದ ಹಿಡಿದು ಇವತ್ತಿನ ಯಂಗ್ಸ್ಟರ್ಗಳವರೆಗೂ ಕೂಡ ಅವರು ಡಾನ್ಸ್ ಕೊರಿಯೋಗ್ರಫಿ ಮಾಡಿದಂಥವ್ರು. ಅವರ ಹಿನ್ನೆಲೆ ಏನೇ ಇದ್ರೂ ಕೂಡ ಬಟ್ ಈ ತರದೊಂದು ಆರೋಪವನ್ನ ಹೊತ್ಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಅವರ ಒಂದು ಸಿನಿಮಾ ಕರಿಯರ್ಗೆ ಕಪ್ಪು ಚುಕ್ಕೆ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ.
ಈ ಒಂದು ಆರೋಪ ಹೊತ್ತಿರುವ ಹಿನ್ನೆಲೆಯಲ್ಲಿಯೇ ತೆಲುಗು ಸಿನಿಮಾ ರಂಗ ಅವರನ್ನ ಸದ್ಯಕ್ಕೆ ಬ್ಯಾನ್ ಮಾಡುವಂತ ಕೆಲಸ ಮಾಡಿದೆ. ಅಂದ್ರೆ ಬ್ಯಾನ್ ಇನ್ the sense ಅವ್ರು ಯಾವುದೇ ರೀತಿಯ ಸಿನಿಮಾಗಳಲ್ಲಿ ಕೊರಿಯೋಗ್ರಫಿನ ಮಾಡಬಾರ್ದು, ಅವರು ಈ ಆರೋಪ ಮುಕ್ತರಾಗಿ ಆಚೆ ಬರೋವರೆಗೂ ಕೂಡ ಅವ್ರನ್ನ ಚಿತ್ರರಂಗದಿಂದ ದೂರ ಇರಬೇಕು ಅನ್ನುವಂತ ಒಂದು ನಿರ್ಧಾರವನ್ನ ತೆಲುಗು ಚಲನಚಿತ್ರ ವಾಣಿಜ್ಯ ಮಂಡಳಿ ನಿರ್ಧಾರವನ್ನ ಕೈಗೊಂಡಿದೆ. ನೋಡೋಣ ಈ ಒಂದು ಕೇಸ್ ಎಲ್ಲಿವರೆಗೂ ಹೋಗುತ್ತೆ, ಈ ಒಂದು ಆರೋಪದಲ್ಲಿ jani master ಅವರು ಆರೋಪ ಮುಕ್ತರಾಗಿ ಆಚೆ ಬರ್ತಾರ ಅಥವಾ ಯುವತಿ ಮಾಡ್ತಿರ್ತಕ್ಕಂಥ ಆರೋಪ ನಿಜನಾ ಸುಳ್ಳ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಪವನ್ ಕುಮಾರ್ ಜೊತೆ Vishalakshi, entertainment bureau, Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.